ಏನು ತಮ್ಮ, ಏನಾರ ಐಡಿಯಾ ಮಾಡಿದ ಏನ್ ಲೈಫ್ ಟೈಮ್ ಹಿಂಗೆ ಇರಮ್ ಏನು?
ಏನು ಅಣ್ಣ, 1000 2000 10,000 ಸಾಲದವ್ರು ಇಲ್ಲಿ ತಂದಾರ. ಇದು ಚಾಟು ಮುಟ್ಟ ಸಾಲ ಮಾಡಿ ದಮ್ಮಿಗೆ ಬಂದೈತಿ. ಏನಾದ್ರು ಒಂದೇ ಕೆಲಸ ಮಾಡಮಣ್ಣ, ಪೂರಾ ಲೈಫ್ ಸೆಟ್ಲ್ ಆಗ್ಬೇಕು ಅಂತ ಕೆಲಸ ಮಾಡ್ಬೇಕು. ಈಗ ದಮ್ಮಿಗೆ ಬಂದೈತೆ ಅಣ್ಣ ನಮ್ಗೆ.
ಏ ಸಾಕ್ ಸಾಕ್ ಮಾಡ್ಯಾರು ಸಾಲದವ್ರು, ಏನಾರ ಒಂದ್ ಪಟ್ನ ಐಡಿಯಾ ಮಾಡು.
ಏನು ಐಡಿಯಾ ಮಾಡ್ತೀಯಣ್ಣ, ಏನು ಮಾಡಬೇಕು ನಾವು ಅಣ್ಣ? ಇದು ಯಾರಿಗಾರ ಇದು ಬಿಲ್ಡಿಂಗ್ ಇದೇ ಮಾರಿಬಿಡಮೇನು ಜಾಗ?
ಏ ಹೌದಂದ್ರು.
ಯಾರಿಗಾರ ಮೋಸ ಮಾಡಿ ಹಾಕಿಬಿಡ ಮತ್ತೆ.
ಯಾರೋ ಬಿಲ್ಡಿಂಗ್ ಏನ್ ಸತ್ಯ ನಮ್ಗೇನ್ ಮಾಡ್ತದ?
ಯಾರ್ದಾರ ನಮಗೇನು, ಬಟ್ ಏನು ಮಾಡ್ಬೇಕು ಗೊತ್ತೇನು ನಾವು?
ಹಾ
ಇಲ್ಲಿ ಊರಾಗ ಯಾವರೇ ಚಲೋ ಗೌಡಿ ಹಿಡಿಬೇಕು.
ಹಾ.
ಆ ಗೌಡಿಗೆ ಹಿಡಿಬೇಕಂದ್ರೆ ಯಾವರೇ ಅವನ ಮ್ಯಾಗ ನಂಬಿಕೆ ಇಡೋನಿಗೆ ಹಿಡಿಬೇಕು ನಾವು.
ಹಾ.
ಅಂಥವ್ ಯಾವರೇ ನಮ್ಮ ಬಕ್ರ ಸಿಕ್ಕಂತ ತಿಳ್ಕೊಂಡು ನಮ್ಮ ಕೆಲಸ ಆದಂಗೆಣ.
ಏ ಒಬ್ಬ ಹಾನದಲ್ಲಿ.
ಯಾರು?
ಅದೇ ಬ್ರೋಕರ.
ಆ ಬಸ್ಯಾ?
ಹಾ ಬಸ್ಯಾಗ.
ಹಾಂ, ಬಸ್ಯಾಗ ಸ್ವಲ್ಪ ಭಾಳ ಸುಣ್ಣ ಹಚ್ಬೇಕಣ್ಣ. ಅವ್ನಿಗೆ ನಂಬ್ತಾರಣ್ಣ ಎಲ್ಲರೂ ಊರಾಗ.
ಸುಣ್ಣ ಯಾಕೆ ಮಾರ, ಬೆಣ್ಣಿನೂ ಹಚ್ಚಮ್ಮು.
ಹಚ್ಚಲಿ ಅವ್ನಿಗೆ ಫೋನ ಬಸ್ಯಾಗ?
ಏ ಹಚ್ಚು ಹಚ್ಚು ಹಚ್ಚು, ಪಟ್ನ ಹಚ್ಚು.
ಫೋನ್ ಹಚ್ಚಲೇ ನೀನಮ್ಮೆ?
ಏ ಹಚ್ಚು ನೋಡು.
ಎಲ್ಲಿ ಬಂದ ನೋಡು.
ಹಾ.
ಬಾ ಬಸ್ಯಾ ಬಾ.
ಬಾರು ಬಾರೋ ಬಸ, ಬಾ ಜಲ್ದಿ ಬಾ.
ಏನಾಯ್ತಣ್ಣ ಕರ್ದಿಲ್ಲ?
ಏನ್ ಬಸ್ಯಾ, ಇದೇ ನೋಡಿ ನಮ್ಮ ಬಿಲ್ಡಿಂಗ್ ಹಂಗೈತಿ.
ಇದು ಚಲೋ ಅದಲ್ಲ ಅಣ್ಣ, ಬೇಷ ಅದಲ್ಲ.
ಹಾ. ಇಲ್ಲ, ಇದು ಕಟ್ಟೆ ನೋನು ಭಾಳ ಸಾಲ ಆಗೈತಿ ನಮ್ಗೆ, ಅದ್ರ ಸಂಬಂಧ ಇದು ಮಾರ್ಲಾತೀವಿ. ಇದು ಮಗ್ಗಲ್ಕ್ ಮತ್ತ್ ಹೊಲ ಐತಿ.
ಹಾ.
ಇದು ಹಾ, ಈಚೆ ಕಡೆ ಹೊಲ ಐತಿ.
ಈಚಿ ಕಡೆ.
ನಡ್ಬಾರ ಬಿಲ್ಡಿಂಗ್ ಕಟ್ಸಿನಿ, ಪೂರಾ ರಾಜರ್ ಮಹಾರಾಜರ ಸಿಸ್ಟಮ್ದಾಗ ಕಟ್ಸಿನಿ. ಈಗ ಸಾಲ ಸಂಬಂಧ ದಮ್ಮಿಗೆ ಬಂದೈತಿ.
ಅಗದಿ ಅಗದಿ ಭಾರಿ ಚಲೋನೇ ಆದ್ ಬಿಡು ಮತ್.
ಅದಕ್ಕೆ ಯಾವ್ದಾರ ನಿನ್ ಬಲ್ಲಿ ಯಾವ್ದಾರ ಪಾಲ್ಟಿ ಇತ್ತಂದ್ರೆ ನೋಡು.
ಆ ಗೌಡೇನೆ ಕೇಳಿದ್ದ ಮೊನ್ನೆ, ಅವನಿಗೆ ಕೇಳ್ಬೇಕನ್ನತ್ತಿ ನಾ ಸುಮ್ಮ.
ಕೇಳಿ ನೋಡಮ್ ಹೆಂಗೈತಿ ಮನಿ, ಹೆಂಗೈತಿ ನಿನ್ಗೆ ಹೆಂಗ ಅನಸ್ತು ತೂತಾನ ಗೌಡ?
ಏ ಭಾರಿ ಅದಲ್ಲ ಮನೆ, ಕಣ್ಣು ಮುಚ್ತೋಬೇಕವ ಅವನ್ ನಡೀತದ ದೊಡ್ಡ ಗೌಡನವ.
ಆ ಗೌಡ ಸ್ವಲ್ಪ ಮಾತಾಡ್ನಿ.
ಸದಸ್ಲೇನ್ ಫೋನ್ ಅವನಿಗೆ?
ಹಚ್.
ಏನೇ ಇದ್ರು ಇವತ್ತೇ ಆಗ್ಬೇಕು ಡೀಲ.
ಹಾ.
ಏ ಮಾಡೇ ಬಿಡು, ಅದ್ರೊಳಗೇನದ.
ಹಾ ಹಚ್ ಹಚ್ ಫೋನ್ ಹಚ್.
ಹಚ್ಚ.
ಹೇಳ ಬಸ್ಯಾ. ಹಾ, ಕರ್ಕೊಂಬಾ ಅವ್ರಿಗೆ, ಇಲ್ಲೇ ಹೊಲ್ದಾಗ ಇದೀನಿ, ಹೋಗಿ ನೋಡಿ ಬರಮ್ ಹೊಲ. ಹಾ ಬಾ.
ತಮ್ಮ ಅವ ಬಂದ ಇದು.
ಅಣ್ಣ, ಆ ಬಸ್ಸ ಇನ್ನ ಫೋನೇ ಮಾಡಿಲ್ಲ ನೋಡೋಣ, ಒಂದ್ ತಾಸಾದ್ರು.
ಏ ಮತ್ತೆ ಹಚ್ಚರ ಹಚ್ಚು.
ಈಗ ಅವಂದೇ ಫೋನ್ ಬತ್ ನೋಡು.
ಹಾ ಮಾತಾಡು ಮಾತಾಡು.
ಹಲೋ, ಎಲ್ಲೋ ಬಸ್ಸ? ಹಾ, ಏನಂದ್ರು? ಹೊಲ ನೋಡ್ಲಕ್ ಬಾತ? ಹಾ ಆಯ್ತು, ಒಂದ್ ಅರ್ಧ ತಾಸು ಟೈಮ್ ಕೊಡು, ಸ್ವಲ್ಪ ರೆಡಿ ಆಯ್ತೀವಿ ನಾವು. ಹಾ, ರೆಡಿಯಾಗಿ ಕಾಲ್ ಮಾಡ್ತೀನಿ ನಾನು, ಬರಾಯ್ತಿ. ಹಾ, ಗೌಡ್ರಿಗೆ ಮಾತಾಡಮ್ ತೋಲ್ ಬರೋಣ. ಅಲ್ಲೇ ಗೌಡ್ರು ಹೊಲಕ್ಕೆ ಬರಮ್ಮ. ಆಯ್ತು.
ಏನಾತೋ ತಮ್ಮ?
ಈಗ ಬಾತಣ ಗೌಡ್ರು ರೆಡಿ ಆಗಿರತ್ತ, ಮಸ್ತ್ ಚಂಡ ಹಾಕಿ ನೆತ್ತಾಗಿಟ್ಟು ಹೋಗ್ಬಿಡಮ್ ನಡಿ.
ಹಾ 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 ಅಂತೂ ಬಿತ್ತು ಹುಲಿ ಬಲಿಗೆ.
ಈಗ ನೋಡಮ್ ಬಾ ಏನ ಏನದ.
ನಡಿ ನಡಿ.
ನಮಸ್ಕಾರ ಗೌಡ್ರ.
ನಮಸ್ಕಾರ.
ದೊಡ್ಡ ಗೌಡ್ರಲ್ಲ ಒಂದ್ಸರಿ ಕರಿತೀರೇನ್ರಿ?
ಇಲ್ಲೇ ಮನ್ಯಾಗ ಅದಾರ. ಹಾ, ಎದಕ್ ಬಂದಿದೆ ಬಸ್ಸ?
ಜರ ಪಾಲ್ಟಿ ಇದ್ರ ಒಂದು ಹೊಲ ತೋರ್ಸತ್ರಿ.
ಏನ ಬ್ರೋಕರ್ ಕರೆಕ್ಟ್ ಅದಾನಿಲ್ಲ?
ಏ ಚಲೋ ಅನ್ರಿ, ಭಾರಿ ಒಳ್ಳೆ ಮನುಷ್ಯ ಅನ್ರಿ.
ಕುಂದ್ರ, ಕರಿತೀನಿ ಕುಂದ್ರ.
ಹ್ಞೂ ಸರಿ,
ಅಣ್ಣ ಅಣ್ಣ. ಹಾ
ಹೇಳ್ತಮ್ಮ, ಎರಡು ವಿಷಯನ
ಏನಿಲ್ರಿ ಗೌಡ್ರ, ಎಲ್ಲಿ ಕಾಣಲಾಗಿರಲ್ಲ ಇತ್ತೀಚೆಗೆ.
ಏನ್ ಇಲ್ಲೇ ಅದೇನಪ್ಪ, ಎಲ್ಲ ಹೊಲದ ಕೆಲಸ ನಡೆದ, ಬಿಸ್ನೆಸ್ ನಡೆದ ದೊಡ್ಡದು.
ನಾನು ಹೊಲ ಕೆಲಸಪ್ಪ, ಮೊದ್ಲಿನಾಗ ಭೇಟಿ ಇಲ್ಲ ಏನಿಲ್ಲ.
ಹಂಗೇನಿಲ್ಲಪ್ಪ, ಇಲ್ಲೊಂದು ಪಾರ್ಟಿ ಬಂದಿತ್ತ ಮಾತಾಡಕ.
ಬಾ ಅಣ್ಣ,
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ ನಮಸ್ಕಾರ.
ಬಾ ಅಣ್ಣ ಕುಂದ್ರ.
ಕುಂದ್ರ ವಿಷಯನೇ. ಏನಪ್ಪ ಬಸ್ಯ, ಆರಾಮದಿಲ್ಲ?
ಏ ಆರಾಮ್ ರೀ,
ಏನ್ ಭಾಳ ದಿನ ಆಯ್ತು ಮೀಟ್ ಇಲ್ಲ, ಏನೂ ಇಲ್ಲ.
ಹಿಂಗೆ ಬಂದಿದ್ದೀವಿ ರೀ.
ಹೌದಾ, ಏನ್ ಕೆಲ್ಸ ಇತ್ತು?
ಅದೇ ರೀ ಹೊಲ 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 ತೋರ್ಸೋದಿತ್ರಿ ಒಂದ್ರಿ.
ಎಲ್ಲೋ?
ಇಲ್ಲೇ ಬೈಪಾಸಿಗೆ ಆದ್ರಿ.
ಯಾರ್ದು?
ಇಲ್ಲೇ ನಮ್ಮ ಆದ್ರಿ ಮಲಗ್ರ 5-6 ಕೋಟಿ ಆಸ್ತಿ ಆದ್ರ ಅದು ಭಾರಿ ಆಫರ್ನಾಗ ಬಂದದ್ರಿ, ಮಿಸ್ ಮಾಡಕ್ ಹೋಗ್ಬ್ಯಾಡ್ರಿ ನೀವು.
ಹೌದಾ, ಆಯ್ತಾಯ್ತು. ಯಾರವನು?
ನಮ್ಮ ಬ್ರೋಕರ್ ಆನ್ರಿ, ತೋರಿಸ್ತೀನಿ ರೀ.
ಹೌದಾ, ಎಲ್ಲಿದೆ ಅದು?
ಇಲ್ಲೇ ಬೈಪಾಸಿಗೆ ಆದ್ರಿ.
ನಡಿ ಹೋಗೋಣ.
ಆಯ್ತು ರೀ, ಹೋಗನ್ರಿ.
ಬರ್ಲಾತ ನೋಡೋಣ.
ಯಾಕೆ ರೆಡಿ ಆದ್ರಿ?
ಹಾ ರೆಡಿ ಆಗ್ಯವ. ಹಚ್ಚ ಗೌಡ್ರಿಗೆ ಫೋನ್ ನೋಡಮ್ ಏನಂತಾನ.
ಹಚ್ಚುಮು.
ಹಚ್ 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 ಪಟ್ನ ಹಚ್ಚ.
ಅಲ್ಲೇ ಹೊಲಕ್ಕೆ ಬರ್ತೀವಿ ಅಂತ ಹೇಳೋನ್ರಿ ಗೌಡ್ರಿಗೆ.
ಹಾಂ ಹಲೋ ರೀ ಗೌಡ್ರ, ಅದೇ ಬಂದಿದ್ರಿ ಪಾರ್ಟಿಗಳ್ರಿ, ಅಲ್ಲೇ ಕರ್ಕೊಂಬರ್ಲಿ ರೀ? ಸರಿ ರೀ ಗೌಡ್ರ. ಹಾಂ ಅಲ್ಲೇ ಕರ್ಕೊಂಬರ್ರಿ, ಅಲ್ಲೇ ಅದ್ ನಡ್ರಿ.
ಹೋಗಮ್ಮ ನಡಿ.
ಹಾಂ ನಡ್ರಿ, ಆಯ್ತು.
ಗೌಡಗ್ ಬಿಡಂ.
ಗೌಡ್ರ 5-6 ಕೋಟಿ ರೂಪಾಯಿ ಅಂದ ಮಾಮೂಲಿ ಅಲ್ಲದು. ಜರ ನೋಡಮ್ಮು ಮಾಡಮ್ಮು ಹೊಲ ಮಾಡ ಸುಮ್ ಸುಮ್ ರೊಕ್ಕ ಅದಾವನ ನಾ ಹೊಲ ತೊಂದೆ ಮನಿ ತೊಂದೆ. ಬಸ್ಯಾಗ ಕರೆಸ್ರಿ ಮೊದಲ ಹೊಲ ನೋಡ್ಕೊಂಬರಮ್ ಹೋಗಿ. ಎಲ್ಲದ ಹೊಲ ಎಲ್ಲದತ್ರಿ ಅದು?
ಹೌದಣ್ಣ, ಮೊದಲೇ ದೊಡ್ಡ ಸ್ಕ್ಯಾಮ್ ನಡ್ಯಾತಾವ ಅಣ್ಣ, ವಿಚಾರ ಮಾಡ್ತು. ರೊಕ್ಕನ ಒಂದು ಸುಮ್ಮನೆ ತೋಬೇಡ, ಯಾರ ಹೆಸರ್ಲಿ ಅದು ಯಾರ ಹೆಸರ್ಲಿ ಇಲ್ಲ ನೋಡು.
ಆ ಬಸ್ಯಾಗ ಕರೆಸ್ರಿ ನೋಡ್ಕೊಂಬರಮ್ ಹೊಲ ಹೋಗಿ ಎಲ್ಲದ ಅದು. ಫೋನ್ ಹಚ್ರಿ ಬಸ್ಯಾಗ ಒಂದ್ಸಲ.
ಹೆವಿ ಅಮೌಂಟ್ ಆತ್ರ ಅಣ್ಣ. ಅಣ್ಣ ಇಲ್ಲೇ ಬಂದೇ ಬಿಟ್ಟಲ್ಲ ಬಸ.
ಹ್ಞೂ
ಬಾಪ ಹೊರಗಡೆ ಬಸ್ಯ, ಕುಂದ್ರು.
ನಮಸ್ಕಾರ ಗೌಡ್ರ.
ನಮಸ್ಕಾರ ನಮಸ್ಕಾರ.
ಬಾಣ ಇಲ್ಲ
ಏನಪ್ಪ ಕೂಡ್ರು ಕೂಡ್ರು ಗೀಡ್ರು ತೊಗೊಂಬಂದಿಲ್ಲ, ಇದೇ ಏನು ಪಾರ್ಟಿ? ನಮಸ್ಕಾರ ರೀ, ಕುಂದ್ರಿ.
ಬಾಣ.
ಹೊರಗಡೆ ಬಸ್ಯ ಮತ್ತೆ ಪಾರ್ಟಿ ಬರ್ರಿ ಕಡೆ, ಈ ಕಡೆ ಬಂದ್ ಕುಂದ್ರಲ್ಲ.
ನಮಸ್ಕಾರ ಗೌಡ್ರ.
ನಮಸ್ಕಾರಪ್ಪ, ನಮಸ್ಕಾರ ನಮಸ್ಕಾರ ರೀ.
ನಮಸ್ಕಾರ ರೀ ಗೌಡ್ರ.
ಕುಡ್ರು ಕುಂಡ್ರು, ಏನ್ ನಡ್ತೀರಿ?
ಯಾಕ್ರಿ ಗೌಡ್ರ?
ಅದ್ರ ವ್ಯಾಲ್ಯೂಯೇಷನ್ ಗೌಡ್ರ 7-8 ಕೋಟಿ ರೂಪಾಯಿ ನಡ್ದೈತ್ರಿ. ಹೊಲ ಐತಿ, ಅದ್ರೊಳಗೆ ಚಲೋ ಮನಿ ಕಟ್ಟಿವಿ ನಾವು. ಏನಾರ ಮಾಡಿ ಒಂದು 5 ಕೋಟಿ ರೂಪಾಯಿ ಕೊಟ್ಟರೆ ಆ ಹೊಲ ನಿಮಗೆ ಕೊಡ್ತೀವಿ ನಾವು.
ಅಪ್ಪ 5 ಕೋಟಿ ಇದಿರ್ಲಾಕ 50 ಕೋಟಿ ಇದಿರ್ಲಾಕ ಮೊದಲ ಹೊಲ ನೋಡಮ್ ನಡಿ.
ಹಾಂ ಆಯ್ತು ರೀ ಗೌಡ್ರ, ನೋಡ್ರಿ ಈಗ ನಂಬರ್ ಹೊಲ ಐತಿ ನೋಡ್ರಿ ಗೌಡ್ರ, ನೋಡಮ್.
ಹಾ ನಡಿ
ಏ ನೋಡ್ರಿ ಗೌಡ್ರ, ಭಾರಿ ಅದ, ಬಂಗಾರ ಅಂತ ಹೊಲ ಅದ.
ನೋಡಮ್ ನಡಿಯಪ್ಪ. ಇಟ್ ಹೇಳಾಕತ್ತಿ ಅಂದ್ರೆ ಏನಾರ ಆತದ, ನಡಿ ನೋಡಮ್ಮ.
ನೋಡ್ರಿ.
ಹಾಂ
ಅಲ್ಲಿ ಬರ್ಲಾತ್ತಾರಣ್ಣ ಗೌಡ್ರು.
ಗೌಡ್ರು ಬಂದರು,
ಹಾ ಬಂದ್ರು ಗೌಡ್ರು, ಬರ್ರಿ ಗೌಡ್ರು.
ಬರ್ರಿ ಗೌಡ್ರು ಬರ್ರಿ. ಇದೇ ಇದೇ ಐತಿ ನೋಡ್ರಿ ಗೌಡ್ರ ನಮ್ದೆಲ್ಲ.
ಇದೇನು?
ಗೌಡ್ರ ಇದೇ ನೋಡ್ರಿ ನಮ್ಮ ಬಿಲ್ಡಿಂಗ್.
ಇದೇನಾ ಎಷ್ಟು ದೊಡ್ಡದು ಅದು?
ಹಾಂ ಹೆಂಗೈತ್ರಿ ಗೌಡ್ರ? ಗೌಡ್ರ ಇದೇ ಬಿಲ್ಡಿಂಗ್ ಕಟ್ಟಿ ನಮ್ಮ ಚಡ್ಡಿ ಹರಿದಾವ್ರಿ, ಸಾಲ್ಗಾರ ಇಲ್ಲಿಗೆ ತಂದಾರೆ, ಅದ್ರ ಸಂಬಂಧ ಮಾರೋದು.
ಹೌದಾ?
ಹಾಂ ಅಚ್ಚಿ ಕಡೆ ಮಗ್ಗಲ್ಕಿಂದ ಗೌಡ್ರ ಹೊಲ ಐತಿ ನಮ್ದು.
ಅದು ನಿಮ್ದೇನು?
ಹಾಂ ಎಲ್ಲ ಹೊಲ ನಮ್ದೇ ರೀ ಗೌಡ್ರ.
ಹಾಂ ಹಾಂ ಹಾಂ
ಅದ್ರ ಸಂಬಂಧ ಭಾರಿ ಆಫರ್ದಾಗ ಕೊಳ್ಳತ್ತೀರಿ ಗೌಡ್ರ. ನನ್ಗೆ ಅರ್ಜೆಂಟ್ 2 ಕೋಟಿ ರೂಪಾಯಿ ಬೇಕಾಗ್ಯಾವ್ರಿ.
ಆಯ್ತವ, ನಾಳೆ ಡೀಲ್ ಮಾಡಿಬಿಡಮ್.
ನಾಳೆ ಮೇಡಮ್ ರೀ ಗೌಡ್ರ.
ಆಯ್ತು ಪಕ್ಕ.
ಓಕೆ ರೀ ಗೌಡ್ರ, ಅಷ್ಟು ಮಾಡ್ರಿ ಗೌಡ್ರ, ಭಾರಿ ಪುಣ್ಯ ಆಗ್ತೈತಿ.
ಆಯ್ತು ಆಯ್ತು ಆಯ್ತು.
ಹಾಂ ರೀ ಗೌಡ್ರ, ಓಕೆ ರೀ.
ಹ್ಞೂ
ಗೌಡ್ರ ಕೂತ್ ಮಾತಾಡಮ್.
ಬಾಪ,
ಹೆಂಗ ಹೆಂಗ್ರಿ ಮತ್ತ?
ಹೆಂಗೆ ಅನಸ್ರಿ ಗೌಡ್ರ ಹೊಲ ನಮ್ಮದು?
ನನಗಂತರೂ ಭಾರಿ ಪಸಂದ್ ಐತಪ್ಪಿ.
ಹ್ಞೂ
ಏನು ಅದು ಖರೀದಿ ಯಾವಾಗ ಹಾಕೊಳಮ್ ಹೇಳ, ಅವಾಗ ನಾ 2-3 ಲಕ್ಷ ರೂಪಾಯಿ ಕೊಡ್ತೀನಿ, 2-3 ಕೋಟಿ ಕೊಡ್ತೀನಿ.
ಹ್ಞೂ ಗೌಡ್ರ ನಾ ಏನಂತೀನಿ ರೀ, ಖರೀದಿ ಆಮೇಲೆ ಹಾಕೊಳತ್ರಿ.
ಹಾ
ಒಂದು 2 ಕೋಟಿ ರೂಪಾಯಿ ನಮ್ಗೆ ಈಗ ಎಮರ್ಜೆನ್ಸಿ ಬೇಕಾಗ್ಯಾವ ಕೊಡ್ರಿ. ಆಮೇಲೆ ಮುಂದೆ ಖರೀದಿ ಟೈಮ್ ಒಳಗೆ 3 ಕೋಟಿ ರೂಪಾಯಿ ಕೊಡತ್ತೀರಿ.
ಆಯ್ತು ತಗೋ, ನೀ ಹೆಂಗತ್ತಿ ಹಂಗಪ್ಪಿ.
ಓಕೆ ರೀ ಗೌಡ್ರ. ಯಾಕಣ್ಣ ಒಂದು 2-3 ಕೋಟಿ ರೂಪಾಯಿ ತೊಗೊಂಡು ಯಾರ್ಯಾರಿಗೆ ಏನೇನು ಕೊಡೋದಿದ್ದು ಕೊಟ್ಟು ಹಾಂ ಬಿಟ್ಟು ಬಿಡಮದು.
ಹಾ ಕೊಟ್ಟು ಸಾಲ ಗೀಲ ಕೊಟ್ಟು ಬಿಡಮ್. ಹಾ ಬಿಟ್ಟು ಬಿಡಮ್.
ಹ್ಞೂ
ಚಸ್ಮಾ ತಾಪ ಏನ್ ಹೊಸ ತಂದಿದ್ದಿಲ್ಲ,
ಏರಿ ಗೌಡ್ರ ಚಸ್ಮಾ
ಭಾರಿ ತಂದಿ.
ಟೆಬ್ಗಿನೂ ಹಾಕೋರಿ.
ಹೌದಾ?
ಗೌಡ್ರ, ಟಪ್ಗೆ ಹಾಕೋರಿ ಗೌಡ್ರ. ಇದು ಲಾಸ್ಟ್ ಟಪ್ಗೆ ಐತ್ರಿ ನಮ್ಮಲ್ಲಿ.
ನಡ್ರಲ್ಲ.
ನಡ್ರಿ
ನಡ್ರಿ.
ನಡೀತೀರಿ ಗೌಡ್ರ.
2,000 years later.
ಗೌಡ್ರ ಹಿಂಗ್ಯಾಕ್ ಕೂತೀರಿ, ಹಿಂಗ್ಯಾಕಾಗಿರಿ?
ಏನು ಮಾಡ್ತೀವೋ ಹುಷೇನಿ ಬಾ.
ಹಾ ಯಾಕೆ ಏನಾಯ್ತು?
ಅದು ಮೊನ್ನೆ ವ್ಯಾಪಾರ ಆಗಿತ್ತಿಲ್ಲ, 2 ಕೋಟಿ 3 ಕೋಟಿದು.
ಹಾ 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 ಹಾ
ನಾವು ಎಲ್ಲ ತೋರ್ಸ್ರು, ಎಲ್ಲ ಗೌರ್ಮೆಂಟ್ ಆದತ್ತ.
ನೀವು ಮೊದ್ಲೇ ಹೇಳಿದಿಲ್ರಿ ಗೌಡ, ನೋಡಿ ಮಾಡಿ ವ್ಯವಹಾರ ಮಾಡ್ರಿ ಅಂತ. ನೀವು ನನ್ನ ಮಾತು ಕೇಳಿಲ್ಲ.
ಅದೇ ನಮ್ಮ ತಮ್ಮ ಕಳ್ಸಿನಪ್ಪ ನೋಡ್ಬಾ ಅಂತ.
ಏನು ಕಳ್ಸಿರಪ್ಪ ಅವ ಅವಾಗೆ ಹೇಳಿದಿಲ್ಲ ನಿಮಗ ಗೌಡ್ರ, ಇದೇ ಚಸ್ಮಾ ಲಾಸ್ಟ, ಇದೇ ಟೊಪ್ಪಿಗೆ ನಿಮಗೆ ಲಾಸ್ಟ್ ಅಂತ ಹೇಳ್ಕೆ ನೀವು ನಮ್ಮ ಮಾತು ಕೇಳಿಲ್ಲ.
ಎಲ್ಲ ಟೊಬ್ಗಿ ಹಾಕೇ ಬಿಟ್ಟ, ಟೊಬ್ಗಿ ಹಾಕ್ದ, ಚಸ್ಮಾ ಕೊಟ್ಟ. ಏನು ಮಾಡ್ತೀವಿ, ಎಲ್ಲ ಹಾಕ್ಬಿಟ್ರು.
ನೋಡಮ್ ಎಂದ್ರೆ ಯಾಸಿನ ಹೋಗ್ಯಾನ ಏನಾಗ್ತದ ನೋಡಮ್.
ಏನಾತಪ್ಪ ಎಲ್ಲ ಶಿವನೇ.
ಅದಂತೂರ. ಹಾ ಗೌಡ್ರ
ಬಾರೋ ತಮ್ಮ, ಏನಾಯ್ತು?
ಅಣ್ಣ, ಎಲ್ಲಾ ಪೇಪರ್ಸ್ ಗೋರ್ಮೆಂಟ್ದೇ ಅದಾವ ಅಣ್ಣ, ಎಲ್ಲಾ ಆಸ್ತಿನೇ ಹೋಯ್ತು ಅಣ್ಣ. ಈಗ ನೋಡ್, ಈಗ ಎಲ್ಲ ನಿನಗ್ ವಿಚಾರ ಮಾಡತ್ ಹೇಳಿದ್ದೆ ಅಣ್ಣ ನಾ, ಎಲ್ಲಾ ಗೋರ್ಮೆಂಟ್ದ ಆದತ್ತ ಅಣ್ಣ.
ಎಲ್ಲ ಗೋರ್ಮೆಂಟ್ದತ್ತ.
ನಿನಗ್ ವಿಚಾರ ಮಾಡತ್ ಹೇಳಿನ ಅಣ್ಣ, ಈಗ ಗೋರ್ಮೆಂಟ್ದೇ ಆದತ್ ನೋಡ ಪೂರಾ.
ಹುಷೇನಿ, ಎಲ್ಲ ಸುಣ್ಣ ಬಡ್ದು ಹೋದ್ರು ನಮ್ಗ.
ಪೂರಾ ಪೇಪರ್ಸ್ ಗೋರ್ಮೆಂಟ್ ಅದಾವ.
ಗೌಡ್ರ ಇಟ್ರು ಬೂಚಗೌಡ.
ವಿಚಾರ ಮಾಡತ್ ಹೇಳಿ ಅಣ್ಣ, ಅವ ಹೇಳ್ಬಿಟ್ಟಲ್ಲ ಲಾಸ್ಟಿಗೆ ಟೊಪ್ಗಿ ಲಾಸ್ಟ್ ಅದೇ ಉಳ್ದತ್ತ, ಟೊಪ್ಗಿ ಹಾಕೇ ಬಿಟ್ಟಲ್ಲ ಅಣ್ಣ ಅವ ನಿನಗ.
ಗೌಡ್ರ, ಹಿಡ್ಕೋರಿ.
ಈಗ ಅಣ್ಣ ಪೂರಾ ಪೇಪರ್ಸ್ ಗೋರ್ಮೆಂಟ್ ಅದಾವ.
ಮುಕ್ಕಳಾಗ ಹೊತ್ಕೋರಿ.
ಹೋತೀವಲ್ಲ
ತಗೊಂಡ್ ಏನ್ ಮಾಡ್ಬೇಕು ಹುಷೇನಿ?
ತಮ್ಮ, ಎಲ್ಲ ಹಟ್ಕೊಂಡು ಹೋಗ್ಬಿಟ್ರು ಅವ್ರು. ಯಾವುದೇ ಮೂಲ್ಯಾಕ ಇರ್ಲಾಕ, ಸಂಧ್ಯಾಗ ಇರ್ಲಾಗ ಅವ್ರು ನಾವು ಹಡ ಒಯ್ದು ಅವ್ರಿಗೆ ಮಾತ್ರ ಬಿಡಲ್ಲ.
ಅಣ್ಣ.
ನಾ ಗೌಡದೀನಿ.
ಜಗತ್ತಲ್ಲಿ ಅವ್ರು ಯಾವ್ದೇ ಮೂಲೆ ಇರ್ಲಾಕ ನಾ ಹುಡ್ಕ್ಯಾಡ್ಕೊಂಡ್ ಬರ್ತೀನಣ್ಣ. ನಮ್ದು ಆಸ್ತಿ ತೊಂದ್ ಹೋಗ್ಯಾರಿಲ್ಲ ಅವ್ರು, ನಾ ಹುಡ್ಕ್ಯಾಡ್ಕೊಂಡ್ ಬರ್ತೀನಣ್ಣ.
ಆಯ್ತಮ್ಮ, ನಾವು.